Kundali ಯಾವ ರೀತಿ ಜನರೇಟ್ ಮಾಡೋದು ಸ್ಟಾರ್ಟ್ ಮಾಡೋಣ. ಸೊ ನ್ಯೂಮರಾಲಜಿ ಸ್ವಲ್ಪ ಗ್ಯಾಪ್ ಕೊಡೋಣ ಸಾಕು. ಇದು ಫ್ರೀ ಆ್ಯಪ್ ಇದೆ, ಪ್ಲೇಸ್ಟೋರ್ ಓಪನ್ ಮಾಡಿದ್ದೀನಿ. ಪ್ಲೇಸ್ಟೋರಲ್ಲಿ ಆಸ್ಟ್ರೋಸೇಜ್ ಅಂತ ಅಂದ್ಬಿಟ್ಟು ಸುಮಾರು ಇದೆ, ಅದರಲ್ಲಿ ಆಸ್ಟ್ರೋಸೇಜ್ ಅಂದ್ಬಿಟ್ಟು ಸರ್ಚ್ ಮಾಡಿ. ಆಸ್ಟ್ರೋ ಅಂತ ಟೈಪ್ ಮಾಡಿದಂಗೆ ನೋಡಿ, ಇದು ಆಸ್ಟ್ರೋಸೇಜ್ ಈ ರೀತಿ ಬರುತ್ತೆ. ಇನ್ಸ್ಟಾಲ್ ಮಾಡಿ, ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಇಲ್ಲಿ ಕುಂಡಲಿ ಎ ಐ ಅಂತಿದೆ, ಇಲ್ಲಿ ಹೋಮ್ ಅಂತಿದೆ ಅದ್ರ ಕೆಳಗಡೆ. ಸೊ ಕುಂಡಲಿ ಎ ಐ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡೀಟೇಲ್ಸ್ನ, ನಿಮ್ಮ ಹುಟ್ಟಿದ ದಿನಾಂಕದ ಡೀಟೇಲ್ಸ್ ಏನಿರುತ್ತೆ ಅದನ್ನ ಚೆಕ್ ಮಾಡಿ. ನೇಮ್ ಕಂಪಲ್ಸರಿ ಕೇಳುತ್ತೆ, ಮಕ್ಕಳಿಗೆ ಹೆಸರಿಟ್ರಲ್ಲ ಆ ಟೈಮಲ್ಲಿ ನ್ಯೂ ಬಾರ್ನ್ ಅಂತ ಕೊಡಿ, ಆಯ್ತಾ. ಇವತ್ತು ಹುಟ್ಟಿರೋ ಮಗುಗೆ ನಾನು ಚೆಕ್ ಮಾಡ್ತೀನಿ ಅಂದ್ರೆ ಏನೇನು ನೆನಪಿರ್ಬೇಕಂದ್ರೆ ಡೇಟ್ ಕರೆಕ್ಟ್ ಆಗಿರ್ಬೇಕು, ಟೈಮ್ ಕರೆಕ್ಟ್ ಆಗಿರ್ಬೇಕು ಮತ್ತು ಹುಟ್ಟಿದ ಪ್ಲೇಸು. ಹ್ಮ್ ಹುಟ್ಟಿದ ಪ್ಲೇಸು ಮೇಲ್ ಅಥವಾ ಫೀಮೇಲ್, ಜೆಂಡರ್ ಮ್ಯಾಟರ್ ಆಗಲ್ಲ, ಬಟ್ ಮೇಲ್ ಅಥವಾ ಫೀಮೇಲ್ ಕರೆಕ್ಟಾಗಿ ಕೊಟ್ಕೊಳ್ಳಿ. ಅದಾದ್ಮೇಲೆ ಏನ್ ಮಾಡಿ, ಗೆಟ್ ಹೊರೋಸ್ಕೋಪ್ ಅನ್ನೋದನ್ನ ಕ್ಲಿಕ್ ಮಾಡಿ. ಸೊ ಈ ರೀತಿ ಒಂದು ಚಾರ್ಟ್ ಬರುತ್ತೆ, ಈ ಚಾರ್ಟ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಇಲ್ಲಿಂದ ನಾವು ಆಸ್ಟ್ರಾಲಜಿ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡೋಣ. ಏನು ಎತ್ತ ಅಂದ್ಬಿಟ್ಟು ನಾನು ನಾಡಿ ಕಾನ್ಸೆಪ್ಟ್ ಇಂದ ಫಸ್ಟ್ ಸ್ಟಾರ್ಟ್ ಮಾಡೋಣ, ಆಸ್ಪೆಕ್ಟಿಂಗ್ ಈಸಿ. ಅದಾದ್ಮೇಲೆ ವೇದಿಕ್ ವಿದ್ ಮಾಡೋಣ, ಆದ್ಮೇಲೆ ಕೆ ಪಿ ಮೆಥಡ್ ಏನಿರುತ್ತೆ ಅದನ್ನ ಅಲ್ಲೇನೆ ಮಿಕ್ಸ್ ಮಾಡ್ತಾ ಹೋಗೋಣ. ಸೊ ಇದು ಆ, ಏನು Copyright ಸ್ಟ್ರೈಕ್ ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಮತ್ತೆ ಯಾವುದೇ ಒಂದು ಬಾಕ್ಸ್ಗಳೇನಿದೆ ನೋಡಿ ಇಲ್ಲಿ, ಈಗ ಎಲ್ಲಿ ರಾಹು ಅಂತಿದೆಯಲ್ಲ ಹನ್ನೊಂದು ಅಂತ ಕ್ಲಿಕ್ ಮಾಡಿದ್ರೆ ಅದು ಮೆಸೇಜ್ ನ ಟೈಪ್ ಆಗಿ ಬರುತ್ತೆ. ಇದು ಆಟೋಮೆಟಿಕ್ ಮಾಡಿದ್ದಾರೆ ನೋಡಿ, ಈ ರೀತಿ ಬರುತ್ತೆ. ಈ ಒಂದು ಕುಂಡಲಿಲಿ ಈಗ ಈ ಒಂದು ಟೈಮಲ್ಲಿ ಆ ಒಂದು ಲಗ್ನದಲ್ಲಿ ಏನ್ ಪ್ರಾಬ್ಲಮ್ ಆಗ್ತಿದೆ, ಅಲ್ಲಿ ಯಾವ ಗ್ರಹ ಇದೆ, ಏನ್ ನೋಡ್ತಾ ಇದೆ, ಏನಿತ್ತು ಅಂತ ಒಂದು ಡೀಟೇಲ್ ಆಗಿ ಇದೇ ಕೊಡ್ತಾ ಇದೆ. ಸೊ ಚೆನ್ನಾಗಿದೆ, ಅದಕ್ಕೋಸ್ಕರ ಇದನ್ನ ಕೊಟ್ಟೆ. ಯಾರಾದ್ರೂ ಈಗ ಮಕ್ಕಳಾಗಿರ್ತವೆ, ಸ್ವಲ್ಪ ಬೇಸಿಕ್ ಐಡಿಯಾ ಬೇಕು ಅಂತಿರೋರು ಇದನ್ನ ಉಪಯೋಗಿಸ್ಕೋಬಹುದು. ಬಟ್ ಇಲ್ಲಿ ಡೀಟೇಲ್ ಆಗಿ ದೃಷ್ಟಿಗಳು ಇನ್ನೊಂದಾಗ್ಲಿ ಅದನ್ನೆಲ್ಲ ಕೊಡ್ತಾ ಇಲ್ಲ. ಇಲ್ಲಿ ಯಾವ ರೀತಿ ಕೊಡ್ತಿದೆ ಅಂದ್ರೆ ಆ ಮನೇಲಿ ಯಾವ ಒಂದು ಗ್ರಹ ಇದ್ರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಪ್ಲನೇಷನ್ ಕೊಡ್ತಾ ಇದೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳಿ. ಕನ್ಫ್ಯೂಷನ್ ಆದ್ರೂ ಆಗ್ಬಹುದು, ಅಥವಾ ಇದು ನಿಮ್ಗೆ ಯೂಸ್ ರೀತಿ ಆಗ್ಬೋದು. ಒಂದು ಈ ಕಡೆ ಸೈಡ್ ನಾನು ಹೇಳ್ಕೊಡ್ತಾ ಹೋಗ್ತಾ ಇರ್ತೀನಿ, ಈ ಕಡೆ ಸೈಡ್ ನಿಮ್ಗೆ ಈ ರೀತಿ ಒಂದು ಟೂಲ್ ಏನಿರುತ್ತೆ ಇದನ್ನು ಉಪಯೋಗಿಸ್ಕೊಂಡು ಹೋಗಿ ಚಾರ್ಟ್ ನ ಕುಂಡಲಿ ರೆಡಿ ಮಾಡೋದು ಈಸಿ ಆಗುತ್ತೆ. ಇದೇನಿದು ಈ ರೀತಿ ಇದೆಯಲ್ಲ, ನಾವು ಬೇರೆ ತರ ನೋಡಿದ್ವಿ ಅಂದ್ರೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇಲ್ಲ, ಅದು ಬರೆಯೋ ಒಂದು ಪದ್ಧತಿ ಬೇರೆ ತರ. ಇಲ್ಲಿ ಕುಂಡ್ಲಿ ಯಾವ ರೀತಿ ಬರೀಬೇಕು ಅಂತ ಹೇಳ್ಕೊಡೋದು ಕಷ್ಟ, ಸೊ ಯೂಟ್ಯೂಬ್ ಅಲ್ಲಿ ಅದು ಆಗೋದಿಲ್ಲ. ಈ ಒಂದು ಟೂಲ್ ಇದೆ, ಇದನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲಿಂದ ನಿಮ್ ಚಾರ್ಟ್ಗಳನ್ನ ರೆಡಿ ಮಾಡ್ಕೊಳ್ಳಿ ಮನೆಯವ್ರದ್ದೆಲ್ಲರದನ್ನು ಕೂಡ. ಫಸ್ಟ್ ದೃಷ್ಟಿ ಯಾವ ರೀತಿ ನೋಡಬೇಕು, ಯಾವ ಗ್ರಹ ಯಾವ ಮನೇಲಿದ್ರೆ ಏನಾಗ್ತದೆ, ಮನೆ ಅಂದ್ರೆ ಏನು, ಮತ್ತೆ ಅದರ ಸ್ವಭಾವ ಏನು, ಇದನ್ನ ಮಾತಾಡ್ತಾ ಸ್ಟಾರ್ಟ್ ಮಾಡೋಣ. ಒಂದು ಹತ್ತೆರಡು ಕ್ಲಾಸಸ್ ಮುಗಿಯುತ್ತೆ. ಇನ್ಫಾರ್ಮೇಶನ್ ತರನೇ ಒಂದು ಅಪ್ಲೋಡ್ ಮಾಡ್ತೀನಿ, ಸ್ವಲ್ಪ ಎಡಿಟಿಂಗ್ ಕ್ಲೀನ್ ಆಗಿ ಮಾಡಿಸಿ, ಸೊ that ಅದು ಈ ಹಳೆ ವಿಡಿಯೋಗಳ ತರ ಲೆಂತಿ ಆಗೋದು ಬೇಡ, ಹತ್ತು ನಿಮಿಷ ಹನ್ನೆರಡು ನಿಮಿಷದಲ್ಲಿ ಮುಗಿಬೇಕು. ಆ ರೀತಿ ಒಂದು ರೆಡಿ ಮಾಡಿದೀವಿ, ಸ್ಕ್ರಿಪ್ಟ್ ತರ ಕ್ಲೀನ್ ಆಗಿ ರೆಡಿ ಮಾಡಿ ಒಂದು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋದಾಗ ಏನಾಗುತ್ತೆ, ಜಾಸ್ತಿ ಮಾತಾಡ್ತೀವಿ. ಸೊ ಎಲ್ಲ ಒಂದು ಹತ್ತು ನಿಮಿಷದ ಮಾತನ್ನ ಒಂದ್ ಗಂಟೆ ಮಾತಾಡ್ದಂಗೆ ಆಗ್ತಿರುತ್ತೆ, ಟೈಮ್ ವೇಸ್ಟ್ ಆಗ್ಬಿಡುತ್ತೆ.
ಶಾರ್ಟ್ ಅಂಡ್ ಸ್ವೀಟ್ ಆಗಿ ಅಲ್ಲಿಗೆ ಅಲ್ಲಿಗೆ ಮುಗಿಬೇಕು ಆ ರೀತಿ. ಸೊ ಹುಟ್ಟಿರೋ ಮಗುದು ಕುಂಡಲಿನ ಯಾವ ರೀತಿ ನೋಡಬಹುದು ಅಂತ ನೋಡ್ಕೊಳ್ಳಿ. ಪೇರೆಂಟ್ಸ್ಗಳು ನೋಡ್ಬೇಡಿ ಕ್ಯೂರಿಯಾಸಿಟಿಲಿ, ಈಗ ತಾನೇ ಮಗು ಹೋಗಿತ್ತು ಅಂದ್ರೆ ಸಡನ್ ಆಗಿ ನೋಡ್ಬೇಡಿ. ಯಾವಾಗ್ಲೂ ಇದನ್ನ ಅರ್ಚಕರ ಅಥವಾ ಪುರೋಹಿತರ ಹತ್ರ ಆ ರೀತಿ ಹೋಗಿ ಬಲ್ಲಿ ಬರ್ಸಿ, ನೀವಾಗಿ ನೀವೆಲ್ಲ ಕಲ್ತಿ ಕಲ್ತಿ ಮಾಡಕ್ ಹೋಗ್ಬೇಡಿ. ಇಲ್ಲಿ ಏನ್ ನೋಡ್ತಿದ್ದೀರಾ ಇದನ್ನ ಏನ್ ಸರಿ ಏನ್ ತಪ್ಪು ಇದನ್ನ ಅರ್ಥ ಮಾಡ್ಸೋದು ಭಾರಿ ಕಷ್ಟ, ಬರೀ ಬಾಯಿ ಮಾತಲ್ಲಿ ಹೇಳೋದು. ಮತ್ತೆ ಈ ರೀತಿ ಒಂಥರ ಈ ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ಆ ಸೊ ಎಲ್ಲರೂ ಸ್ವಲ್ಪ ಲೀನಿಯನ್ಸಿ ತಗೋತಾರೆ, ಇದರ ತೂಕ ನಿಮಗೆ ಗೊತ್ತಾಗಲ್ಲ. ಇದನ್ನ ಸುಮ್ನೆ ಇಷ್ಟ ಬಂದಂಗೆ ಎಲ್ ಬೇಕಲ್ಲಿ ನೋಡೋದು, ಇಷ್ಟ ಬಂದಂಗೆ ಎಲ್ ಬೇಕಲ್ಲಿ ಸ್ಟಾರ್ಟ್ ಮಾಡೋದು, ಎಲ್ ಬೇಕಲ್ಲಿ ಕುಂಡ್ಲಿಯನ್ನು ಅನಾಲಿಸಿಸ್ ಮಾಡೋದು, ಆ ರೀತಿ ಮಾಡಬಾರ್ದು. ಇದಕ್ಕೆ ಅದರದೇ ಪದ್ಧತಿ ಇರ್ತವೆ, ನೆಗೆಟಿವಿಟಿ ಕೂಡ ಜಾಸ್ತಿ ಆಗ್ತದೆ. ಮನೆಯದು ಫ್ಯಾಮಿಲಿದು ಎಲ್ಲಾರ್ದು ಕುತ್ಕೊಂಡು ನೋಡ್ತಾ ಕುತ್ಕೋಬೇಡಿ. ಫಸ್ಟ್ ನಿಮ್ದನ್ನ ನೋಡಿ ಅನಲೈಸ್ ಮಾಡಿ ಕ್ಲೀನಾಗಿ ಕಲೀರಿ. ಕಲ್ತ ಮೇಲೆ ನಿಮ್ಗೆ ಸರಿ ಅಂದ್ರೆ ಒಂದು ತಕ್ಕ ಮಟ್ಟಿಗೆ ತಿಳುವಳಿಕೆ ಬಂದ ಮೇಲೆ ಕೆಲವು ಪದ್ಧತಿಗಳು ಇರುತ್ತೆ, ಅದನ್ನ ಅಲ್ಲಿ ಕೊನೆಯಲ್ಲಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ, ಅದನ್ನು ಫಾಲೋ ಮಾಡಿ. ಸಿಂಪಲ್ ಆಗಿ ಅಟ್ಲೀಸ್ಟ್ ಮನೇಲಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ. ಇದಕ್ಕೆ ಮರ್ಯಾದೆ ಕೊಡೋದು ಇಂಪಾರ್ಟೆಂಟು. ಮತ್ತು ಇಷ್ಟ ಬಂದ ಕಡೆ ಎಲ್ ಬೇಕಲ್ಲಿ ಇದನ್ನ ಮಾಡ್ಬೇಡಿ. ಬೇರೆದಕ್ಕೆಲ್ಲ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಡಲ್ಲ, ನ್ಯೂಮರಾಲಜಿಲಿ ಯಾವತ್ತೂ ನಾನು ಹೇಳಿಲ್ಲ. ಬಟ್ ಈ ವಿಷಯದಲ್ಲಿ ಬಂದಾಗ ದಯವಿಟ್ಟು ನಿಮ್ ಇಷ್ಟ ಬಂದಂಗೆ ಆ ರೀತಿ ಮಾಡೋದನ್ನ ಫಾಲೋ ಮಾಡೋದು ಹೋಗ್ಬೇಡಿ. ಹಾಸಿಗೆ ಮೇಲೆ ಕುತ್ಕೊಂಡು ಚೆಕ್ ಮಾಡೋದು, ಎಲ್ಲ ಒಂದ್ ಕಡೆ ಈಗ ಸೋಫಾದಲ್ಲಿ ಕುತ್ಕೊಂಡು ಆರಾಮಾಗಿ ನೋಡೋದು, ಇದೇನೋ ಹೇಳ್ತಾ ಇದಾರೆ ಇದನ್ನ ಒಂದ್ಸಲ ಬರೋದ್ ನೋಡೋಣ ಅನ್ನೋದು, ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಇದಕ್ಕೆ ಅದೊಂದು ಟೈಮ್ ಇಟ್ಕೊಳ್ಳಿ. ಕ್ಲೀನ್ ಆಗಿರ್ಬೇಕಾದ್ರೆ, ಶುಚಿಯಾಗಿರ್ಬೇಕಾದ್ರೆ ನಿಮ್ಗೆ ಯಾವ್ದು ನಿಮ್ ಪ್ರಕಾರ ಶುಚಿ ಅಂದ್ರೆ ನಿಮ್ಗೇನ್ ಸರಿ ಆ ರೀತಿ ಇರ್ಬೇಕಾದ್ರೆ ಸ್ವಲ್ಪ ಇದನ್ನ ಪದ್ಧತಿಗಳು ಫಾಲೋ ಮಾಡಿ. ಮಂಗಳವಾರ ಶುಕ್ರವಾರ ನೋಡಕ್ ಹೋಗ್ಬೇಡಿ, ನೈಟ್ ಟೈಮ್ ನೋಡಕ್ ಹೋಗ್ಬೇಡಿ. ಏನೇ ಮಾಡಿದ್ರು ಬೆಳಗ್ಗೆ ಟೈಮ್ ಮಾಡಿ. ಪೂಜೆ ಗೀಜೆ ಮಾಡ್ತಾರಲ್ಲ ಟೈಮಲ್ಲಿ. ಕುಂಡ್ಲಿ ಜನರೇಟ್ ಮಾಡೋದು ಕೂಡ ಅಷ್ಟೇ, ಕೇರ್ಲೆಸ್ ಮಾಡಬೇಡಿ. ಹೇಳ್ಬಿಡ್ತಾ ಇದ್ವಿ ತಪ್ಪಾಗ್ಬಿಡುತ್ತೆ, ಬಟ್ ಇದನ್ನು ಕೂಡ ಹೇಳ್ತಿದ್ದೀನಿ, ಅರ್ಧಂಬರ್ಧ ಫಾಲೋ ಮಾಡಬೇಡಿ. ಅದನ್ನ ಹೇಳೋದು ಇದನ್ನ ಹೇಳೋದು ಆ ರೀತಿ. ಈ ಹನ್ನೆರಡು ಬಾಕ್ಸ್ ಅಂತೆ ಒಂದಷ್ಟು ಇದಂತೆ ಏನಂತೆ ಅಂದ್ರೆ ಈ ಗ್ರಹಚಾರಗಳ ಬಗ್ಗೆ, ಗ್ರಹಗಳ ಬಗ್ಗೆ ಮಾತಾಡೋದೇ ತಪ್ಪಾಗ್ಬಿಡುತ್ತೆ. ಸೊ ಯಾವ ಟೈಮಲ್ಲಿ ನಮ್ಮ ಬಾಯಿಂದ ಏನ್ ಬರುತ್ತೆ ಅದು ತುಂಬಾ ತಪ್ಪಾಗುತ್ತೆ. ಟೈಮಿಂಗ್ಸ್ ಇದರ ಅಪ್ಲೋಡ್ ಟೈಮಿಂಗ್ಸ್ ಚೇಂಜ್ ಮಾಡ್ತೀನಿ ನಾನು, ಅರ್ಲಿ ಮಾರ್ನಿಂಗ್ ಮಾಡ್ತೀನಿ ಇನ್ಮೇಲೆ ಶೆಡ್ಯೂಲ್ ಮಾಡ್ಬೇಕಾದ್ರೆ, ಆಯ್ತಾ? ಹಾಗಾಗಿ ಟೈಮ್ ಅನ್ನೋದೇನಿದೆ ಮನುಷ್ಯನಿಗೆ ಹುಟ್ಟಿದಾಗಿಂದ ಸಾಯೋವರೆಗೂ ಎಷ್ಟು ದಿನ ಅಥವಾ ಎಷ್ಟು ಸಮಯ ಈ ಭೂಮಿ ಮೇಲೆ ಇದ್ವಿ ಅನ್ನೋದು ಲೆಕ್ಕ ಬರೋದು, ಆಯ್ತಾ? ಸೊ ಸಮಯನ ನಾವು ಕೇರ್ಲೆಸ್ ಮಾಡೋದು ಬೇಡ. ಯಾರ ಟೈಮ್ ಹೆಂಗಿರುತ್ತೆ ಏನು ಇರುತ್ತೆ ಅದನ್ನ ದಯವಿಟ್ಟು ಕೇರ್ಲೆಸ್ ಮಾಡೋದು ಬೇಡ. ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಕೆಲವು ಅಡ್ವೈಸ್ ಕೊಟ್ಟಿದ್ದೀನಿ, ಅದರಲ್ಲಿ ಇಷ್ಟ ಬಂದಂಗೆ ನೋಡ್ಬೇಡಿ, ಮೇನ್ ಕಂಡೀಷನ್ನು. ಅದ್ಮೇಲೆ ಏನೇ ಮಾಡಿದ್ರು ಕೂಡ ಅಷ್ಟೇ, ಇದರಲ್ಲಿ ಫ್ರೀ ಪೇಡ್ ಆ ರೀತಿ ಬರಲ್ಲ. ಇನ್ನೊಬ್ಬರ ಮಾಹಿತಿನ ನೀವು ನೋಡಬಾರ್ದು. ನಿಮ್ಮ ಪ್ರೈವೇಸಿಗೆ ಯಾವ ರೀತಿ ರೆಸ್ಪೆಕ್ಟ್ ಇರುತ್ತೆ ಆ ರೀತಿ ಇರುತ್ತೆ. ಈಗ ಬೇರೆ ಮನೆಯನ್ನ ಹೋಗಿ ನಾವು ಎಣಕ್ ನೋಡ್ಬಾರ್ದಲ್ವಾ, ಆ ರೀತಿ ಇರುತ್ತೆ. ಸೊ ಡೇಟ್ ಆಫ್ ಬರ್ತ್ ಇಷ್ಟ ಬಂದಂಗೆ ನಿಮ್ಗೆ ಯಾರ್ದೋ ಗೊತ್ತಿರೋರ್ದು ಗೊತ್ತಿಲ್ದಿರೋರ್ದು ಎಲ್ಲಾರ್ದು ಕುತ್ಕೊಂಡು ಚೆಕ್ ಮಾಡೋದು, ಇದೆರಡನ್ನ ಫಾಲೋ ಮಾಡಿ, ಇದು ಇದು ಮಾಡ್ಬೇಡಿ, ಆಯ್ತಾ? ಎರಡು ರೂಲ್ಸ್ ನ ಫಾಲೋ ಮಾಡಿ. ಇಷ್ಟ ಬಂದಂಗೆ ಚೆಕ್ ಮಾಡೋದು, ಗೊತ್ತು ಪರಿಚಯ ಇಲ್ದಿರೋ ವ್ಯಕ್ತಿದು ಅಥವಾ ನಿಮ್ಗೆ ತುಂಬಾ ಗೊತ್ತಿರೋರ್ದು ಅದನ್ನ, ಮತ್ತೆ ಇಷ್ಟ ಬಂದಾಗ ಯಾವ ಸಮಯದಲ್ಲಿ ಇಷ್ಟ ಆಯ್ತು ಅದೆರಡನ್ನ ಫಾಲೋ ಮಾಡ್ಬೇಡಿ. ಇದೆರಡು ಹೇಳ್ಬೇಕಿತ್ತು. ಕುಂಡ್ಲಿ ಜನರೇಷನ್ ಈಸಿ, ನೋಡಿದ್ರೆ ಚೆಕ್ ಮಾಡಿದ್ರೆ ಮುಗೀತು. ಬಟ್ ಈ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಿ, ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಸೊ ಕುಂಡಲಿಗಳನ್ನ ರೆಡಿ ಮಾಡ್ಕೊಳ್ಳಿ. ಆ ನಾಳೆ ಗುರುವಾರ ಮಾಡ್ಕೊಳ್ಳಿ, ಶುಕ್ರವಾರ ಮಾಡಬೇಡಿ, ಶನಿವಾರ ಮಾಡಬೇಡಿ. ಮಾಡಂಗಿದ್ರೆ ನಾಳೆ ಒಂದು ನಿಮ್ಮ ಮನೇಲಿರುವಂಥವ್ರು ಮೂರ್ನಾಲ್ಕು ಜನದನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ. ಮುಂಬರೋ ದಿನಗಳಲ್ಲಿ ಇದ್ದು step by step weekly once weekly once upload ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಅದನ್ನ ನೋಡ್ಕೊಂಡು ನಿಮ್ಮ ಒಂದು ಕುಂಡಲಿ ಅನಾಲಿಸಿಸ್ ಏನಿರುತ್ತೆ ಅದು ಮಾಡ್ಕೊಳ್ಳಿ. ಸಂಪೂರ್ಣ ಒಂದು ಪರಿಹಾರಗಳು ಎಲ್ಲಾನು ಕೂಡ ಇಲ್ಲಿಂದ ಬರುವಂಥದ್ದು.
ಆಯ್ತಾ? ನ್ಯೂಮರಾಲಜಿ ಸ್ವಲ್ಪ ಜಾಸ್ತಿ ನಂಬರ್ಸ್ ಈಸಿ ಮೆಥಡ್ಸ್ ಮಾಡಿ ತುಂಬಾ ಕಮ್ಮಿ ಒಂದು ಏನಂತ ಹೇಳ್ತೀವಿ ಆಸ್ಪೆಕ್ಟ್ಸ್ಗಳನ್ನ ಕನ್ಸಿಡರ್ ಮಾಡ್ತೀವಿ. ಕನ್ನಡದಲ್ಲಿ ಹೇಳೋದು ಅಂತಂದ್ರೆ ನಾವು ಗಣ ಒಂದು ನಾವೇನ್ ಪರಿಗಣಿಸ್ಬೇಕಲ್ಲ ಕೆಲವು ವಿಷಯಗಳು ತುಂಬಾ ಕಮ್ಮಿ ಇರುತ್ತೆ ಅದರಲ್ಲಿ. ಬರೀ ನಂಬರ್ಸ್ ನೋಡಿದ್ವಿ, ಆ ಕಡೆ ಇತ್ತು, ಈ ಕಡೆ ಇತ್ತು, ಲೆಫ್ಟ್ ಇತ್ತು, ರೈಟ್ ಇತ್ತು, ಡಬಲ್ ಇತ್ತು, ಸಿಂಗಲ್ ಇತ್ತು, ಈ ನಂಬರ್ ಇತ್ತು, ಆ ನಂಬರ್ ಇತ್ತು, ಇದು ತಪ್ಪು, ಅದು ಸರಿ, ಈ ರೀತಿ ಬರೀ ನಂಬರ್ ನಂಬರ್ ಅಂತ ಮಾತಾಡ್ತೀವಿ. ಇಲ್ಲಿ ಈ ರೀತಿ ಆಗಲ್ಲ. ರಾಶಿ, ನಕ್ಷತ್ರ, ಮನೆ, ದೃಷ್ಟಿ, ಅದಾದ್ಮೇಲೆ ಲಗ್ನಗಳು ಎಲ್ಲ ಸುಮಾರು ಬರ್ತವೆ ಇಲ್ಲಿ. ಸುಮಾರು ಅಂದ್ರೆ ಸುಮಾರು ಬರ್ತವೆ. ಇದರಲ್ಲಿ ತಿಳಿಯೋದಕ್ಕಿಂತ ಜಾಸ್ತಿ ಎಷ್ಟು ಮಾಹಿತಿ ಜಾಸ್ತಿ ಇರುತ್ತೆ ಅದರ ಆಕ್ಯುರಸಿ ಜಾಸ್ತಿ ಇರುತ್ತೆ. ಮತ್ತೆ ಆಕ್ಯುರಸಿ ನಾನು ನೋಡಿದ್ದೀನಿ, ನ್ಯೂಮರಾಲಜಿಗೂ ಇಲ್ಲಿಗೂ ಸಿಂಕ್ ಆಗೋದೇ ಇಲ್ಲ ನಿಮ್ಗೆ, ಆಯ್ತಾ? ಸಿಂಕ್ ಅಂದ್ರೆ ಒಂದಕ್ಕೊಂದು ಒಂದ ಹೊಂದಾಣಿಕೆ ಆಗೋದೇ ಇಲ್ಲ, ಇದ್ರಲ್ಲೂ ಅದ್ರಲ್ಲೂ ಹೊಂದಾಣಿಕೆ ಆಗೋದೇ ಇಲ್ಲ. ಬಟ್ ಎಲ್ಲ ಒಂದ್ ಕಡೆ ಅನ್ನಿಸ್ತಾ ಇರುತ್ತೆ. ಇಲ್ಲಿ ರಾಶಿಗಳೇ ಬದಲಾಗ್ಬಿಡುತ್ತೆ. ಈಗ ನನ್ನ ಒಂದು ನನ್ ಕುಂಡ್ಲಿ ತೋರ್ಸಲ್ಲ, ಬೇರೆದನ್ನ ತೋರಿಸ್ತೀನಿ. ಕಿಂಗ್ ನಂಬರ್ ಏನೋ ಇರುತ್ತೆ, ಬಟ್ ಅವರ ರಾಶಿ ಏನಿರುತ್ತೆ ಅದೇ ಬೇರೆ ಇರುತ್ತೆ. ಲಗ್ನದಲ್ಲಿ ಯಾವ ರಾಶಿ ಇರುತ್ತೆ ನೋಡ್ತೀವಿ, ಇನ್ನೊಂದೇನೋ ಮಾಡ್ತೀವಿ, ಆ ರೀತಿ ಏನಾರು ಹೋಗ್ತೀವಿ ಅಂತಂದ್ರೆ ಅಲ್ಲೇ ಬೇರೆ ಇರುತ್ತೆ. ಒಂದಕ್ಕೊಂದು ತದ್ವಿರುದ್ಧ ಇರುತ್ತೆ. ಆಗ ಇದನ್ನ ಫಾಲೋ ಮಾಡ್ಬೇಕು, ಅದನ್ನ ಫಾಲೋ ಮಾಡ್ಬೇಕು ಅಂದ್ಬಿಟ್ಟು ಗೊತ್ತಾಗಲ್ಲ. ಬಟ್ ಕುಂಡಲಿ ಏನಿದೆ ಇದೇ ನಿಮ್ಗೆ ನನ್ನ ಗೊತ್ತು, ನನ್ನ ಯಾವತ್ತೂ ಅಷ್ಟೇ ನ್ಯೂಮರಾಲಜಿ astrology ಎಲ್ಲಾನು ಒಂದಕ್ಕೊಂದು ಗ್ರೇಟ್ ಅಂತ ಹೇಳಲ್ಲ. ಅದು ತುಂಬಾ ಈಸಿ ಮೆಥಡ್ ಆಗ್ತು ಅಂತಂದ್ರೆ ಇದು ನೀವು ಬೆಟ್ಟ ಹತ್ತೋ ತರ. ಈಗ ಮಣ್ ರೋಡಲ್ಲೇ ನಡೀತಾ ಇದ್ದೀರಾ, ಬೆಟ್ಟದಲ್ಲೂ ಮಣ್ ರೋಡೇ ಇರುತ್ತೆ, ಮಾಮೂಲಿ ರೋಡಲ್ಲೂ ಮಣ್ ರೋಡೇ ಇರುತ್ತೆ. ಈ ಮಣ್ಣಿನ ಜಾಗದಲ್ಲೇ ಬಂದಿದ್ದೀನಿ ಏನೀಗ ಅಂದ್ರೆ ಬೆಟ್ಟ ಹತ್ತೋದಕ್ಕೆ ಬರೀ ಮಣ್ಣಿರೋ ರೋಡಲ್ಲಿ ಅದು ಬೆಟ್ಟನ ಹತ್ತೋದು ಭಾರಿ ಕಷ್ಟ ಇರುತ್ತೆ, ಆಯ್ತಾ? ಇದು ಬಂದು ಬೆಟ್ಟ ಹತ್ತೋ ರೀತಿ ಇದು. ಸೊ ಬೆಟ್ಟ ಹತ್ತಿ ಒಂದು ಮೇಲೆ ಗೆದ್ದು ನಿಂತ ಮೇಲೆ ಏನೊಂದು ಬೀಗ ಬೇಕು ಅದನ್ನ ಬೇಕಂದ್ರೆ ಶ್ರಮ ಹಾಕ್ಬೇಕು, ಇದಕ್ಕೆ ಮೇಲೆ ಹೋಗ್ಬೇಕಂದ್ರೆ ಆ ರೀತಿ ಒಂದ್ ಸ್ವಲ್ಪ ಸ್ವಲ್ಪ ಶ್ರಮ ತಗೊಳುತ್ತೆ ಇದು. ಬಟ್ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಈ ರೀತಿ ಆಗುತ್ತಾ ಆಗಲ್ವಾ, ಕೆಲವು ನೆಗ್ಲೆಕ್ಟ್ ಮಾಡ್ತಾರೆ ಯಾರು ಹೇಳದೆ ಅಥವಾ ನಾಲೆಡ್ಜ್ ಇಲ್ದೇನೆ ಅಂತ ಕ್ಯೂರಿಯಾಸಿಟಿ ಇರೋಂಥವ್ರಿಗೆ ಅಟ್ಲೀಸ್ಟ್ ಸ್ವಲ್ಪ ಈಸಿ ಆಗೋ ತರ ಒಂದು ಬೇಸಿಕ್ ಇನ್ಫಾರ್ಮೇಶನ್ಸ್ಗಳು ಶೇರ್ ಮಾಡ್ತಾ ಹೋಗೋದು. ಮುಂಬರೋ ದಿನಗಳಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಆಗ್ತಾ ಹೋಗ್ಲಿ, ಒಂದು ಫಾರ್ಮೆಟ್ ಅಲ್ಲಿ ಅಪ್ಲೋಡ್ ಮಾಡಿ ಡೀಟೇಲ್ ಅನಾಲಿಸಿಸ್ಗಳು ಮಾಡ್ತಾ ಹೋಗೋಣ ಅಂತ. ಕುಂಡ್ಲಿಯಲ್ಲಿ ಎಕ್ಸ್ಪ್ಲೇನ್ ಮಾಡಲ್ಲ, ಈ ಚಾನಲ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ನದು. ಬರೀ ಇದರ ಬಗ್ಗೆ ಕಲಿಯೋದು ಅಂತ ಏನಿರುತ್ತೆ ಅದರ ಇನ್ಫಾರ್ಮೇಶನ್ಸ್ಗಳು ಮತ್ತೆ ಕೆಲವು ರಿಚುವಲ್ಸ್ಗಳು ಯಾವ ರೀತಿ ಮಾಡ್ಬೇಕು ಅದನ್ನ ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಇಯರ್ ಒನ್ ಬರುತ್ತೆ ನ್ಯೂಮರಾಲಜಿ ವೈಸ್ ಹೋಗ್ತೀವಿ ಅಂತಂದ್ರೆ. ಮತ್ತೆ ಈ ವರ್ಷ ಆಲ್ಮೋಸ್ಟ್ ಸ್ಟ್ರಗ್ಲಿಂಗ್ ಟೈಮ್ ಇತ್ತಲ್ಲ, ಕಂಟಿನ್ಯೂಸ್ ನಾಲ್ಕೈದು ತಿಂಗಳು ಪೂಜೆಗಳ ಟೈಮ್ ಸಿಗುತ್ತೆ ಈಗ ನಮ್ಗೆ. ಆ ದಸರಾ, ದೀಪಾವಳಿ, ಧನುರ್ಮಾಸ, ಅಲ್ಲಿಂದ ಸಂಕ್ರಾಂತಿ, ಸಂಕ್ರಾಂತಿಯಿಂದ ಯುಗಾದಿ. ಅಟ್ಲೀಸ್ಟ್ ಈ ಟೈಮಲ್ಲಿ ಆದ್ರೂ ಸ್ವಲ್ಪ ಇವುಗಳೆಲ್ಲ ಗೊತ್ತಿತ್ತು ಅಂದ್ರೆ ಪೂಜೆ ಪುರಸ್ಕಾರಗಳು ಕ್ಲೀನಾಗಿ ಮಾಡೋಂಥವ್ರಾದ್ರೂ ಕ್ಲೀನಾಗಿ ಮಾಡ್ಲಿ ಅಂತ ಒಂದು ಪ್ರಯತ್ನದಲ್ಲಿ ಪೂಜೆಗಳ ಬಗ್ಗೆ ಸ್ವಲ್ಪ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಿಂಪಲ್ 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 ರಿಚುವಲ್ಸ್ಗಳು ಯಾರು ಮಾಡಬೇಕು, ಹೆಂಗ್ ಮಾಡ್ಬೇಕು, ಏನು ಅಂತ. ನ್ಯೂಮರಾಲಜಿ ಏನಿದೆ ಸ್ವಲ್ಪ ಬ್ರೇಕ್ ಕೊಟ್ಟಿರ್ತೀನಿ, ಸಣ್ಣ ಪುಟ್ಟ ನಂಬರ್ಸ್ ಇನ್ಫಾರ್ಮೇಶನ್ಸ್ ನಂಬರ್ಗಳು ಕೇಳ್ತಿರೋಂಥವ್ರಿಗೆ ಅಂತದನ್ನ ಬರೀ ಪೋಸ್ಟಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕಂಪ್ಲೀಟ್ ಆಗಿ ನ್ಯೂಮರಾಲಜಿ ಸ್ಟಾಪ್ ಮಾಡ್ತೀನಿ. ನೇಮ್ ಏನಿತ್ತು, ನೇಮ್ ಕೆಲವರು ಕೇಳ್ತಾ ಇದ್ರಿ, ನೇಮ್ ಯೂಸ್ ಆಗ್ತದೆ ಜನಗಳಿಗೆ, ಅದರಿಂದ ನೇಮ್ ವಿಡಿಯೋಸ್ ಮಾತ್ರ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ಮೇಲಿಂದ ಇವತ್ತಿಂದ ಶಿಫ್ಟ್ ಆಗೋಣ.
ಮತ್ತೆ ಆ, ಈ ವಾಸ್ ಇದು ಯಾವ್ದದು ವರಮಹಾಲಕ್ಷ್ಮಿ ಹಬ್ಬದ್ದು ಒಂದನೇ ತಾರೀಕು ಮಾಡ್ಬೇಕು, ಇಪ್ಪತ್ತಾರನೇ ತಾರೀಕು ಮಾಡ್ಬೇಕು, ಏನೋ ಸ್ವಲ್ಪ ಇದೆಲ್ಲ ಕನ್ಫ್ಯೂಷನ್ ಯಾರೋ ಹೇಳ್ತಾ ಇದ್ರು, ಯಾರೋ ಈ ರೀತಿ ಹೇಳಿದ್ರು ಅಂತ. ನ್ಯೂಮರಾಲಜಿ ಮಿಕ್ಸ್ ಮಾಡಬೇಡಿ. ಈ ಒಂದು ಆ ಯಾವ್ದು ಹುಣ್ಣಿಮೆ ಏನ್ ಬರುತ್ತೆ ಅದ್ರ ಹಿಂದೆ ಈ ರೀತಿನೇ ಆಗ್ಬೇಕಂದ್ರೆ ರೂಲ್ಸ್ ಇರೋದು. ಒಂದಿನ ಹಿಂದೆನೆ ಆಗ್ಬೇಕು, ಇಂಥದ್ರಲ್ಲೇ ಆಗ್ಬೇಕು, ಶುಕ್ಲ ಪಕ್ಷ ಇದೇ ರೀತಿ ರೂಲ್ಸ್ ಇರುತ್ತದು. ಇಷ್ಟ ಬಂದಾಗ ನಾವು ಸೆಲೆಕ್ಟ್ ಮಾಡೋದಲ್ಲ. ಸೊ ನಂಬರ್ ಚೆನ್ನಾಗಿಲ್ಲ, ಎಂಟನೇ ತಾರೀಕು ಬಂತು, ಏಳನೇ ತಾರೀಕು ಬಂತು, ಯಾರೋ ಹೇಳಿದ್ರು ನನಗೆ, ಯಾರ್ದೋ ಒಂದು ಇದು ವಿಡಿಯೋ ಲಿಂಕ್ ಕಳಿಸಿದ್ರು, ಅವ್ರು ಹೇಳ್ತಾ ಇರೋದು ಕರೆಕ್ಟ್. ಅದು ಅಮಾವಾಸ್ಯೆ ಹುಣ್ಣಿಮೆ ನೀವೇನೇ ಟ್ರೈ ಮಾಡೋರು ಕೂಡ ನಿಮ್ಗೆ ಡೇಟ್ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ಬದಲಾಗ್ಬಿಡಲ್ಲ, ಭೂಮಿ ತಿರ್ಗೊಂಡ್ ನಿಂತ್ಬಿಡಲ್ಲ. ಇದೇನ್ ಮೂವ್ಮೆಂಟ್ ಆಗ್ತಾ ಇದೆ, ಈ ಬದಲಾವಣೆ ಏನಾಗ್ತಿದೆ, ಇದು ನಮ್ ಜೀವನಕ್ಕೆ ಯಾವ ರೀತಿ ಎಫೆಕ್ಟ್ ಆಗ್ತದೆ ಅನ್ನೋದು ಆಸ್ಟ್ರಾಲಜಿ. ಅಲ್ಲಿ ನ್ಯೂಮರಾಲಜಿ ಮಿಕ್ಸ್ ಮಾಡಬೇಡಿ, ಎಲ್ಲದಕ್ಕೂ ನಂಬರ್ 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 ಅಂತ ಮಿಕ್ಸ್ ಮಾಡಬೇಡಿ. ಎಷ್ಟೇ ಫಾಲೋ ಮಾಡಿದ್ರು ಕೂಡ ಟೆಂಪ್ರವರಿಯಾಗಿ ನಿಮ್ಗೆ ಸರಿ ಅಂತ ಅನಿಸ್ತಾ ಹೋಗ್ತದೆ. ಅದಾದ್ಮೇಲೆ ಇದು ಕೂಡ ಸರಿ ಕೆಲಸ ಮಾಡಲ್ಲ ಓವರ್ ಆಗಿ ಮಾಡೋಷ್ಟು. ಆ, ಅದನ್ನ ಯಾರೋ ಹೇಳಿದ್ರು, ಆ, ಅದಕ್ಕೆ ಬಾಯಿಂದ ಬಂತು ಹೇಳ್ದೆ. ಎಂಟನೇ ನಂಬರ್ ಒಂದನೇ ನಂಬರ್ ಆರ್ ನಂಬರ್ ತಪ್ಪಂದ್ರೆ ಒಂದನೇ ತಾರೀಕು ಮಾಡ್ಬೇಕಂತ ಯಾರೋ ಆ ರೀತಿ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ನಂಗೆ ಕಳಿಸಿದ್ರು ನಂಗೆ. ಆ, ದಯವಿಟ್ಟು ಅದೆಲ್ಲ ಫಾಲೋ ಮಾಡ್ಬೇಡಿ. ಅಮಾವಾಸ್ಯೆ ಆಗ್ಲಿ ಹುಣ್ಣಿಮೆ ಆಗ್ಲಿ ಒಂದಿನ ಮುಂದೆ ಒಂದು ದಿನ ಹಿಂದೆ, ಅದಕ್ಕೆ ಅದರದ್ದೇ ಆದ ಒಂದು ತೂಕ ಇರುತ್ತೆ, ಅದನ್ನ ದಯವಿಟ್ಟು ಫಾಲೋ ಮಾಡಿ, ಆಯ್ತಾ? Thank you.